ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಮೊದಲಿಗೆ ಶ್ರವಣ್ ಮತ್ತು ಭೂಮಿ ಭಿಕ್ಷುಕರಿಗೆ ಊಟ ಬಡಿಸ್ತಿರ್ತಾರೆ. ಹೆಂಡತಿನ ನೋಡುವಷ್ಟರಲ್ಲಿ ಅಂಜು ಕೈ ಮೇಲೆ ಬಿಸಿ ಸಾರು ಚೆಲ್ಕೊಂಡು ಕಿರಿಸ್ತಾಳೆ. ಶ್ರವಣ್ ಅಲ್ಲಿಗೆ ಓಡೋಗ್ತಾನೆ. ಏನಾಯಿತು ಕಂದ ಅಂದಾಗ ಕೈ ಸ್ಲಿಪ್ಪಾಯಿತು ದೊಡ್ಡಪ್ಪ ಅಂತಾಳೆ. ಸರಿ ಆಯಿತು ಬಾ ಅಂತ ಈ ಕಡೆ ಕರ್ಕೊಂಡು ಬರ್ತಾನೆ. ಭಿಕ್ಷುಕರೆಲ್ಲ ಊಟ ಮಾಡ್ತಿರ್ತಾರೆ. ಆದರೆ ಶ್ರವಣ್ ಹೆಂಡತಿ ಸ್ವಲ್ಪ ಊಟ ಮಾಡಿ ಹೋಗ್ತಾಳೆ. ಶ್ರವಣ್ ಯಾಕಮ್ಮ ಊಟ ಮಾಡಿ ಅಂದಾಗ ಪಕ್ಕದಲ್ಲಿ ಕೂತಿರೋರು ಅಣ್ಣ ಅವಳು ಅಷ್ಟೇ ಊಟ ಮಾಡೋದು ಬಿಡಿ ಹೋಗ್ಲಿ ಅಂತಾರೆ. ಅಂಜು ಅಪ್ಪು ಕೈಗೆ ಕ್ರೀಮ್ ಹಚ್ತಿರ್ತಾಳೆ. ಅಂಜು ಜಾಸ್ತಿ ನೋವಾಗ್ತಿದ್ಯಾ ಅಂದಾಗ ಇಲ್ಲ ಅಪ್ಪು ಸ್ವಲ್ಪ ನೋವಾಗ್ತಿದೆ ಅಂತಾಳೆ. ಅಪ್ಪು ಇದೆಲ್ಲ ಹೊಸದು ನಿನಗೆ ಅಂದಾಗ ಅಂಜು ನಾನು ಎಲ್ಲನೂ ಕಲಿಬೇಕಿತ್ತು, ಅಜಿತ್ನ ನೋಡೋವರೆಗೂ ನನಗೆ ಮದುವೆ ಅಂದರೆ ಇಷ್ಟ ಇರಲಿಲ್ಲ, ಆದರೆ ಅವನ್ನ ನೋಡಿದ ಮೇಲೆ ನನಗೆ ಮದುವೆ ಆಗಬೇಕು ಅನಿಸಿದ್ದು. ಆದರೆ ಆ ಭೂಮಿ ನನ್ನ ಅಜಿತ್ನ ಕಿತ್ಕೊಂಡ್ಳು, ಆದರೂ ನಾನು ಬಿಡಲ್ಲ, ನಾನು ಅವಳ ಕೈಯಿಂದ ಪೊಂಗಲ್ನ ಹೇಗೆ ಕಿತ್ಕೊಂಡ್ನೋ ಹಾಗೆ ಅಜಿತ್ನೂ ಕಿತ್ಕೋತೀನಿ ಅಂತ ಅಪ್ಪುಗೆ ಹೇಳ್ತಿರ್ತಾಳೆ. ಅಪ್ಪು ನಿನಗೆ ಭೂಮಿ ಅಜಿತ್ನ ಬಿಟ್ಕೊಡ್ತಾಳ ಅಂದಾಗ ನಾನು ಕಿತ್ಕೋತೀನಿ ಅಂತಾಳೆ. ಆಗ ಅಪ್ಪು ನೀನು ಏನೇ ಮಾಡು ನನ್ನ ಅಂದಾಗ ನಾನು ಇರ್ತೀನಿ ಅಂತಾಳೆ. ಆಗ ನೋಡಿದೆ ನೀನು ಪೊಂಗಲ್ ಮಾಡೋವಾಗ ನನ್ನ ಜೊತೆ ಇದ್ದಿದ್ದು ಅಂತಾಳೆ ಅಂಜು. ಅಪ್ಪು ಆ ಭಿಕ್ಷುಕರಿಂದ ಅಪ್ಪ ನನಗೆ ಬೈದರು ಅದಕ್ಕೆ ಹೋದೆ ಅಂತಾಳೆ. ಅಪ್ಪು ನಾನು ನಿನ್ನ ಜೊತೆ ಇರ್ತೀನಿ ಅಂತ ಪ್ರಾಮಿಸ್ ಮಾಡ್ತಾಳೆ. ಈ ಕಡೆ ಅಜಿತ್ ಮತ್ತು ಭೂಮಿ ಶ್ರವಣ್ ಭಿಕ್ಷುಕರಿಗೆ ಉಡುಗೊರೆ ಮತ್ತು ಊಟ ಕೊಡ್ತಿರ್ತಾರೆ. ಅಷ್ಟರಲ್ಲಿ ಶ್ರವಣ್ಗೆ ಕಾಲ್ ಬರುತ್ತೆ. ಮಾತಾಡೋಕ್ಕೆ ಹೋದಾಗ ಅವನು ಕೊಡೋ ಉಡುಗೊರೆನ ಭೂಮಿ ಕೊಡೋಕ್ಕೆ ಹೋದಾಗ ಬಂದು ಕಿತ್ಕೋತಾನೆ. ಆಗ ಅಜಿತ್ ಬಿಟ್ಟಾಕು ಭೂಮಿ, ನೀನು ಈ ಮನೆಯಲ್ಲಿ ಯಾರಿಗೂ ಸಹಾಯ ಮಾಡೋಕ್ಕೆ ಹೋಗಬೇಡ, ನಿನಗೆ ನಾನಿದ್ದೀನಿ ಅಂತಾನೆ. ಶ್ರವಣ್ ಹೆಂಡತಿಗೂ ಸಹ ಉಡುಗೊರೆ ಕೊಡ್ತಾರೆ. ಭಿಕ್ಷುಕರೆಲ್ಲ ಹೋಗ್ತಾರೆ. ಆದರೆ ಶ್ರವಣ್ ಆ ಭಿಕ್ಷುಕಿಯನ್ನೇ ನೋಡ್ತಿರ್ತಾನೆ. ಮನೆ ಹೊರಗೆ ಎಲ್ಲರೂ ಬೆಂಕಿ ಹಾಕ್ಕೊಂಡು ಕಾಯುತ್ತಾ ಮಾತಾಡಿಕೊಂಡು ಕೂತಿರ್ತಾರೆ. ಅಜ್ಜಿ ಭೂಮಿ ಒಂದು ಪೊಂಗಲ್ ಮಾಡೋಕ್ಕೆ ಬರಲ್ಲ, ಹಬ್ಬ ಮಾಡ್ತಾಳಂತೆ ಅಂತ ಹೇಳ್ತಿರ್ತಾರೆ. ಅಂಜು ಹೋಗಲಿ ಬಿಡಿ ಅಜ್ಜಿ, ಅವಳಿಗೆ ಯಾಕೆ ಬೇಜಾರು ಮಾಡ್ತೀರಾ ಅಂತ ಹೇಳಿ ಅಜ್ಜಿ ಹಬ್ಬದ ಬಗ್ಗೆ ಹೇಳ್ತಿರ್ತಾರೆ. ಜೊತೆಗೆ ಸಂಗೀತನೂ ಹಬ್ಬದ ಬಗ್ಗೆ ಎಲ್ಲನೂ ಹೇಳ್ತಿರ್ತಾಳೆ. ಬೆಳದಿಂಗಳ ಊಟ ಮಾಡೋಣ ಅಂದಾಗ ಸಂಗೀತ ಯಾರೂ ಬೇಡ, ಊಟ ತುಂಬ ಚೆನ್ನಾಗಿತ್ತು, ಅದಕ್ಕೆ ಎಲ್ಲನೂ ಜಾಸ್ತಿ ಮಧ್ಯಾಹ್ನನೇ ತಿಂದ್ವಿ, ಅದಕ್ಕೆ ಬೇಡ ಅಂತಾರೆ. ಆಗ ಅಜಿತ್ ನೋಡಿದ್ಯಾ ಅಂಜು, ನೀನು ಬರೀ ಪೊಂಗಲ್ ಮಾಡಿ ಇಷ್ಟು ಮಾತಾಡ್ತೀಯ, ಭೂಮಿ ಎಲ್ಲ ಅಡುಗೆನೂ ಮಾಡಿದ್ದಾಳೆ, ಎಲ್ಲರೂ ಇಷ್ಟಪಟ್ಟು ತಿಂದಿದ್ದಾರೆ ಅಂತಾನೆ. ಆಗ ಸಂಗೀತ ಈ ಸಲ ಹಬ್ಬ ಚೆನ್ನಾಗಿತ್ತು ಅಂದಾಗ ಶ್ರವಣ್ ನನಗೆ ಇಷ್ಟ ಆಗಲಿಲ್ಲ ಅಂತಾನೆ. ಆಗ ಅವರ ಅಮ್ಮ ಯಾಕೆ ಅಂದಾಗ, ಇವತ್ತು ನನ್ನ ಹೆಂಡತಿ ನನ್ನ ಮಗಳು ನನ್ನ ಜೊತೆನೇ ಇದ್ದಾರೆ ಅನ್ನಿಸ್ತಿತ್ತು ಅಮ್ಮ ಅಂತಾನೆ. ಆಗ ಅಂಜು, ದೊಡ್ಡಪ್ಪ ಅವರು ಹೇಗೆ ಕಳೆದೋದ್ರು ದೊಡ್ಡಮ್ಮ ಮತ್ತೆ ಮನಸ್ವಿನಿ ಅಂದಾಗ ಶ್ರವಣ್, ಎಲ್ಲ ಹಬ್ಬಗಳಿಗಿಂತ ಹೆಚ್ಚು ನಮಗೆ ನಮ್ಮ ಮಕ್ಕಳು ಹುಟ್ಟಿದ ದಿನ ಅಂತಾನೆ. ನನ್ನ ಮನಸ್ವಿನಿ ಸಕ್ಕರೆ ಗೊಂಬೆ ಥರ ಇದ್ಲು. ಅವಳು ಹುಟ್ಟುಹಬ್ಬದ ದಿನ ಮನೆಯವರೆಲ್ಲ ದೇವಸ್ಥಾನಕ್ಕೆ ಹೊರಟರು. ನಾನು ಪುರುಷೋತ್ತಮ್ನ ಶಾರದಾ ಮತ್ತು ಮನಸ್ವಿನ ಕರ್ಕೊಬರೋಕೆ ಹೇಳಿದ್ದೆ. ಆದರೆ ಏನೋ ಅರ್ಜೆಂಟು ಅಂತ ಅವನು ಊರಿಗೆ ಹೋದ. ಮನೆಯವರೆಲ್ಲ ದೇವಸ್ಥಾನಕ್ಕೆ ಬೇಗ ಹೋದರು. ಆಮೇಲೆ ನಾನೇ ಮನಸ್ವಿನಿ ಮತ್ತು ಶಾರದಾನ ದೇವಸ್ಥಾನಕ್ಕೆ ಕಾರಲ್ಲಿ ಕರ್ಕೊಂಡು ಹೋಗ್ತಿದ್ದಾಗ ಒಂದು ಕಾಡಿನ ಮಧ್ಯೆ ಕಾರು ಕೆಟ್ಟೋಯಿತು. ನನ್ನ ಮನಸ್ವಿನಿ ತುಂಬ ಅಳ್ತಿದ್ಲು ಅಂತಾನೆ. ಶ್ರವಣ್ ಹೆಂಡತಿ ಮಗುನ ಅಲ್ಲೇ ಬಿಟ್ಟು ಗಾಡಿ ರೆಡಿ ಮಾಡಿಸೋರನ್ನ ಕರ್ಕೊಂಡು ಬರೋಕ್ಕೆ ಹೋಗ್ತೀನಿ ಅಂತ ಹೇಳಿ ಶಾರದಾ ಕಳಿಸ್ತಾಳೆ ಶ್ರವಣ್ಣ. ಶಾರದಾ ಮತ್ತು ಮನಸ್ವಿನಿ ನಿಂತಿರುವಾಗ ಅಲ್ಲಿಗೆ ದೇವಯಾನಿ ಬರ್ತಾಳೆ. ದೇವಯಾನಿನ ನೋಡಿ ಮನಸ್ವಿನಿ ನಗ್ತಿರ್ತಾಳೆ. ಶಾರದಾ, ಅಯ್ಯೋ ದೇವಯಾನಿ, ನೀನು ಮುಂದೆ ಕಾರಲ್ಲಿ ಹೋಗಿದ್ದೆ ಅಲ್ವಾ, ನಾನು ಇಷ್ಟರಲ್ಲಿ ನೀವು ದೇವಸ್ಥಾನ ಸೇರಿರ್ತೀರಾ ಅಂದ್ಕೊಂಡೆ ಅಂತಾಳೆ. ನೀನೇನು ಇಲ್ಲಿ ಅಂದಾಗ, ಋಣ ತೀರಿಸಬೇಕಿತ್ತು ಅದಕ್ಕೆ ಬಂದೆ ಅಂದಾಗ, ಯಾವ ಋಣ ಅಂತಾಳೆ ಶಾರದಾ. ಆಗ ದೇವಯಾನಿ, ನನ್ನ ಗಂಡ ಇರೋ ಜಾಗ ನಿನ್ನ ನಿನ್ನ ಮತ್ತು ನಿನ್ನ ಮಗಳನ್ನು ಕಳಿಸೋಕೆ ಬಂದಿದ್ದೀನಿ ಅಂತಾಳೆ. ನಾನು ನನ್ನ ಗಂಡನ ಕಳ್ಕೊಂಡು ಎಷ್ಟು ಕಷ್ಟಪಟ್ಟಿದ್ದೀನೋ ಅಷ್ಟು ಕಷ್ಟ ನೀನು ಪಡಬೇಕು ಅಂತಾಳೆ. ಅಷ್ಟರಲ್ಲಿ ಕಾರ್ ಡ್ರೈವರ್ ಬರ್ತಾನೆ. ಆಗ ಶಾರದಾ, ಪುರುಷೋತ್ತಮ್ ನೀನು ಅಂತಾಳೆ. ದೇವಯಾನಿ, ಎಲ್ಲದಕ್ಕೂ ಅವನೇ ಕಾರಣ ಅಂತ ಹೇಳ್ತಾಳೆ. ಆಗ ಶಾರದಾ ಮಗುವಿನ ಜೊತೆ ಓಡೋಗ್ತಾಳೆ. ಎಲ್ಲರೂ ಅವಳನ್ನು ಹಿಡಿಯೋಕೆ ಕಾಡಲ್ಲಿ ಹೋಗ್ತಾರೆ. ಶಾರದಾ ಮಗುನ ಒಂದು ಕಡೆ ಕೂರಿಸಿ, ಎಲ್ಲೂ ಹೋಗಬೇಡ ಮಗಳೇ, ನಾನು ಬಂದಿಲ್ಲ ಅಂದರೆ ನೀನೆಲ್ಲಾದರೂ ಚೆನ್ನಾಗಿರು ಅಂತ ಹೇಳಿ ಹೋಗ್ತಾಳೆ. ಅಷ್ಟರಲ್ಲಿ ದೇವಯಾನಿ ಕೈಯಲ್ಲಿ ಸಿಕ್ಕಾಕೊಳ್ತಾಳೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಆಗಿದೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ friends. Thank you. Please subscribe ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. Thank you.